ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಚೆನ್ನಾಗಿದ್ದೀನಿ. ನಾನು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಿಮ್ಮೆಲ್ಲರಿಗೂ ಇಷ್ಟ ಆಗುವಂತಹ ಕೆಲವೊಂದು ಸನ್ನಿವೇಶ ಇದೆ, ವಿಡಿಯೋ ಇದೆ. ಹಾಗಾಗಿ ದಯವಿಟ್ಟು ಯಾರು ವಿಡಿಯೋ ಸ್ಕಿಪ್ ಮಾಡ್ತೀರಾ, ಫುಲ್ ವಿಡಿಯೋ ನೋಡಿ, ಹಾಗೆ ನನ್ನ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಬನ್ನಿ, ಏನಿದೆ ಈ ವಿಡಿಯೋದಲ್ಲಿ ನೋಡೋಣ. ನೋಡಿ, ನಮ್ಮ ಕನ್ವರ್ ಬೇಬಿ ಮನೆಯಿಂದ ಯಾರಾದರೂ ಹೆಲ್ಮೆಟ್ ತಗೊಂಡು ಕೆಳಗಡೆ ಹೋಗಲಿ, ಆವಾಗ ಮೇಲೆಯಿಂದ ಇವನು ಅಳೋದಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ನಾನು ಬರ್ತೀನಿ, ನನ್ನೂ ಕರ್ಕೊಂಡೋಗಿ, ನನಗೂ ಸ್ವಲ್ಪ ಕೆಳಗಡೆ ಡ್ರಾಫ್ ಡ್ರಾಪ್ ಕೊಡಿ, ಅಥವಾ ಒಂದೆರಡು ಮೂರು ರೌಂಡು ನನಗೂ ಆಟ ಆಡಿಸಿ, ನನಗೊಬ್ಬನೇ ಇಲ್ಲಿದ್ದು ಬೇಜಾರಾಗಿದ್ದೀನಿ ಅನ್ನೋ ಥರ ರಿಯಾಕ್ಟ್ ಮಾಡ್ತಾನೆ ಅವನು. ಇವಾಗ ಚಿಕ್ಕ ಮಕ್ಕಳು ಹೇಗೆ ಅಪ್ಪ ಆಚೆ ಹೋಗ್ತಿದ್ರೆ ಅಳ್ತಿರ್ತಾರಲ್ವ, ಅದೇ ಥರ ಸೇಮು. ಮತ್ತು ಇನ್ನೊಂದು ನಾಟಕ ನೋಡಿ ನಮ್ಮ ಕನ್ವರ್ನ. ನಾನು ಬೆಕ್ಕುಗಳಿಗೆ ಊಟ ಹಾಕೋಣ ಅಂದ್ಕೊಂಡು ಬಾಕ್ಸ್ ತಗೊಂಡು ಹೋಗ್ತಾ ಇದ್ದರೆ ನೋಡಿ, ಕನ್ವರು ಬೆಕ್ಕು ಹೊಡೆದ್ಬಿಟ್ಟಿದ್ದಾರೆ ಅಥವಾ ಕಾಲೇನೋ ಏಟಾಗಿದೆ, ಫಸ್ಟು ಇವನಿಗೆ ಊಟ ಹಾಕಲಿ ಅಂತ ನಮ್ಮ ಮನಸ್ಸಲ್ಲಿ ಬರಲಿ ಅಂತ ನಾಟಕ ಆಡ್ಕೊಂಡು ಕಾಲನ್ನ ಕುಂಟೋ ಥರ ಕುಂಟ್ಕೊಂಡು ಬರ್ತಾ ಇದ್ದಾನೆ ನೋಡಿ.
ಸ್ಮೆಲ್ಗಿರಕ್ಕಾಗಿಲ್ಲ ಅವನಿಗೆ ಪಾಪ.
ಆದರೆ ಅವನಿಗೇನು ಆಗಲಿಲ್ಲ, ಯಾವ ಬೆಕ್ಕೂ ಹೊಡೆದಿಲ್ಲ, ಕಚ್ಚಿಲ್ಲ. ನೋಡಿ, ಊಟ ತಿಂದು ಬರ್ತಾ ಇದ್ದಾನೆ, ಯಾವ ಥರ ಚೆನ್ನಾಗಿ ಬರ್ತಾ ಇದ್ದಾನೆ ಇವನು. ಇಷ್ಟು ಚಿಕ್ಕ ಮಗುಗೆ ಇಷ್ಟೆಲ್ಲ ಬುದ್ಧಿ ನಾಟಕ ಎಲ್ಲ ಇದೆ ಅಂದರೆ ಏನು ಹೇಳ್ಬೇಕು ನೀವು ಹೇಳಿ. ನೈಟಲ್ಲಿ ನಾನು ಹೊರಗಡೆ ಹೋಗಿ ಬರ್ತಾಯಿದ್ದೆ, ನನಗೇನೋ ಬೇಕಾಗಿರುತ್ತೆ ಸಾಮಾನು. ನಾನು ಮೇನ್ ರೋಡ್ಗೆ ಹೋಗಿ ಬರ್ ಬರೋ ಟೈಮಲ್ಲಿ ಈ ನಾಯಿ ಇದೆಯಲ್ಲ ನೋಡಿ, ಅದು ದೊಡ್ಡ ಗೇಟು, ದೊಡ್ಡ ಬಿಲ್ಡಿಂಗ್ ಇದೆ. ಆ ಬಿಲ್ಡಿಂಗ್ ಮುಂದೆ ಕೂತ್ಕೊಂಡಿದ್ದಾನೆ, ಮನೆ ಮುಂದೆ. ಅಲ್ಲಿ ತುಂಬ ಜನಗಳೆಲ್ಲ ಇದ್ದಾರೆ, ಎಲ್ಲ ಫ್ಯಾಮಿಲಿಗಳು ಚೆನ್ನಾಗಿರೋದೇ, ರಿಚ್ ಫ್ಯಾಮಿಲಿಗಳೇ. ಈ ನಾಯಿ ನೋಡಿದರೆ ತುಂಬ ಬೇಜಾರಾಗುತ್ತೆ. ಊಟ ಹಾಕ್ದಿರ ಸೊಂಟನೇ ಬಿದ್ದೋಗಿದೆ, ಊಟ ತಿಂದಿರ ಹೊಟ್ಟೆಲ್ಲ ಒಳಗಡೆ ಹೋಗಿದೆ ಅಂದರೆ ನೀವೇ ನೋಡಿ ಎಷ್ಟು ಒಳಗಡೆ ಹೋಗ್ಬಿಟ್ಟಿದ್ದಾನೆ ಅಂತ. ಇವನು ಒಂದು ತಿಂಗ್ಳು ಹಿಂದೆ ನಾನು ನೋಡಿದ್ದೆ, ನಮ್ಮ ಕನ್ವರ್ ಬೇಬಿನ ಮೇನ್ ರೋಡಿಗೆ ಕರ್ಕೊಂಡು ಹೋಗಿ ಬರುವಾಗ ನಮ್ಮ ಕನ್ವರ್ನ ನೋಡಿ ಹಿಂದೆ ಓಡಿ ಬರ್ತಾಯಿದ್ದ. ವಾಕಿಂಗ್ ಹೋಗಿ ಕರ್ಕೊಂಡು ಹೋಗುವಾಗ ಬರುವಾಗ ಹಿಂದೆ ಬರ್ತಾಯಿದ್ದ. ಇವನು ಸುಮಾರು ಒಂದು ಹದಿನೈದು ಇಪ್ಪತ್ತು ದಿವಸ ಆಗಿದೆ, ಅವನು ಊಟನೇ ತಿಂದಿಲ್ಲ. ನೋಡಿ, ಗೇಟ್ ಹತ್ರ ಈ ಥರ ಒಂದು ನಾಯಿ ಬಂದು ಕೂತ್ಕೊಂಡ್ರೆ ದಯವಿಟ್ಟು ಅದಕ್ಕೆ ಊಟ ಹಾಕಿ, ಬೇರೆ ಏನು ಕೇಳಲ್ಲ ಅವರು, ಬರೀ ಒಂದೊತ್ತು ಊಟ ಕೇಳ್ತಾರೆ, ಅದು ಬಿಟ್ಟರೆ ಬೇರೆ ಏನೂ ಕೇಳಲ್ಲ. ಈ ಥರ ಎಲ್ಲ ಹೀನಾಯವಾಗಿ ನಾಯಿಗಳು ಊಟ ಇಲ್ದಿರ ನರಳಿ ನರಳಿ ಸತ್ತರೆ, ನಮ್ಮನೆ ಮುಂದೆ ಆ ಥರ ಒಂದು ನಾಯಿ ಹತ್ಕೊಂಡು ಕೂತ್ಕೊಂಡಿದ್ರೆ ಅಥವಾ ಹಸ್ಕೊಂಡು ಕೂತ್ಕೊಂಡಿದ್ರೆ ಆ ಥರ ಎಲ್ಲ ದಯವಿಟ್ಟು ಮನಸ್ಸನ್ನ ಕಲ್ಲು ಥರ ಮಾಡಿ ಊಟ ಹಾಕ್ತೀರಾ ಇರಬೇಡಿ. ದಯವಿಟ್ಟು ಒಂದೊತ್ತು ಊಟ ಕೊಡಿ ನಾಯಿಗಳಿಗೆ. ಒಂದೊತ್ತು ಊಟ ಕೊಡ್ತಾ ನೋಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ, ನಿಮಗೇನೆ ಆ ನಾಯಿಗಳು ಇಷ್ಟ ಆಗ್ತಾ ಹೋಗುತ್ತೆ. ನಿಮ್ಮ ಮಕ್ಳಿಗೆ ಹೇಗೆ ಪ್ರೀತಿ ಕೊಡ್ತೀರೋ ಅದೇ ಥರ ಅದರಲ್ಲಿ ಸ್ವಲ್ಪ ಈ ಬೀದಿ ನಾಯಿಗಳಿಗೆ, ಬೆಕ್ಕುಗಳಿಗೆ ಸ್ವಲ್ಪ ಪ್ರೀತಿ ಕೊಡಿ. ಒಂದೊತ್ತು ಊಟ ಕೊಟ್ಟು ನೋಡಿ, ನಿಮಗೆ ಗೊತ್ತಿಲ್ದಿರ ನಿಮ್ಮಲ್ಲಿ ಒಂದು ತಾಳ್ಮೆ ಬರುತ್ತೆ, ನಿಮ್ಮಲ್ಲಿ ಒಂಥರ ನೀವು ಎಕ್ಸ್ಪೆಕ್ಟ್ ಮಾಡಲ್ಲ ಆ ಥರ ನಿಮಗೆ ಆರೋಗ್ಯದಲ್ಲಿ ಚೆನ್ನಾಗಿರುತ್ತೆ, ಒಂಥರ ಹುಮ್ಮಸ್ಸು ಬರುತ್ತೆ. ಪ್ರಾಣಿಗಳು ನಿಮಗೆ ಪ್ರೀತಿ ಕೊಡ್ತವೆ, ನಿಮಗೆ ಗೊತ್ತಿಲ್ದಿರ ನೀವು ಅವು ಪ್ರಾಣಿಗಳಿಗೆ ಅಟ್ಯಾಚ್ ಆಗ್ತಾ ಹೋಗ್ತೀರ.
ಈಟ್ ಈಟ್, ನಾನು ಹೋಗ್ತೀನಿ.
ಈ ನಡುವೆ ಅಂತೂ ಎಷ್ಟೊಂದು ಕಡೆ ಐದು ಆರು ನಾಯಿ ಇದ್ದ ಕಡೆ ಎಲ್ಲ ಒಂದೊಂದೇ ನಾಯಿ ಇದೆ.
ಲೇ, ತಿನ್ನು, ಹಸ್ಕೊಂಡಿರ್ಬೇಕು ಆಮೇಲೆ.
ಕರ್ಕೊಂಡೋಗಿ ಎಲ್ಲೆಲ್ಲಿ ಬಿಟ್ಬಿಟ್ರೋ ಗೊತ್ತಿಲ್ಲ, ಅಥವಾ ಎಲ್ಲಿ ಕರ್ಕೊಂಡೋಗಿ ಏನು ಮಾಡಿದ್ರಂತ ಗೊತ್ತಿಲ್ಲ.
Eat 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 baby.
ತುಂಬ ಬೇಜಾರಾಗುತ್ತೆ. ಎರಡು ಮೂರು ಇದ್ದ ಕಡೆ ಒಂದೊಂದೇ ನಾಯಿ ಹತ್ಕೊಂಡು ಬೇಜಾರು ಮಾಡಿಕೊಂಡು ಯಾವುದೋ ಒಂದು ಮೂಲೆಯಲ್ಲಿ ಕುತ್ಕೊಂಡಿರುತ್ತೆ.
Eat mama, mama, eat mama, mama. Eat eat eat.
ಆ ಥರ ದಯವಿಟ್ಟು ಮಾಡಬೇಡಿ.
ತಿನ್ನಲ್ಲಿ ಬೇಗ, ನಾನು ಹೋಗ್ಬೇಕು.
ನಾಯಿಗಳನ್ನ ಅಮ್ಮ ಮಕ್ಕಳನ್ನ ಎಷ್ಟೋ ಕಡೆ ದೂರ ದೂರ ಮಾಡಿಬಿಡ್ತಾರೆ. ಆ ಥರ ಎಲ್ಲ ಮಾಡಬೇಡಿ. ಆ ಥರ ಮಾಡಬೇಕು ಅಂತ ಸಂದರ್ಭ ಬಂದಾಗ ನಿಮ್ಮ ಮಕ್ಕಳನ್ನ ನೆನೆಸ್ಕೊಳ್ಳಿ. ಯಾ ನಿಮಗೆ ಆ ಥರ ಆಗ್ಬೋದು, ಯಾಕೆ ಆಗಲ್ಲ ಅಂತ ಅಂದ್ಕೊಳ್ತೀರಾ? ಹೀಗೇ ಇರ್ತೀವಿ ಲೈಫಲ್ಲಿ, ನಾವು ಚೆನ್ನಾಗೇ ಇರ್ತೀವಿ ಅಂತ ಅಂದ್ಕೋಬೇಡಿ. ಯಾವಾಗ ಏನು ಬೇಕಾದರೂ ಆಗ್ಬೋದು. ಹಾಗಾಗಿ ಪ್ರಾಣಿ ಪಕ್ಷಿಗಳಿಗೆ ಸ್ವಲ್ಪ ಪ್ರೀತಿ ಕೊಟ್ಟು ನೋಡಿ. ನಿಮಗೆ ಗೊತ್ತಿಲ್ದಿರ ಏನೇನೆಲ್ಲ ನಿಮಗೆ ಮನೇಲಾಗಿರ್ಬೋದು, ನಿಮಗಾಗಿರ್ಬೋದು ಬದಲಾವಣೆ ಆಗ್ತಾ ಹೋಗುತ್ತೆ ಅಂತ ನೀವೇ ಗಮನಿಸ್ತೀರ.
ಏಯ್,
ಇಷ್ಟು ಹೇಳ್ತಾ ಇವತ್ತಿನ ವೀಡಿಯೋ ನಾನು ಮುಗಿಸ್ತೀನಿ. ನಾನು ಏನು ಹೇಳೋದೋ ನನಗಂತೂ ಗೊತ್ತಾಗಲ್ಲ. ಒಟ್ಟಾರೆ ಹೇಳೋದಾದರೆ ಈ ಪ್ರಾಣಿಗಳನ್ನ ನೋಡೋದು, ಅದರಲ್ಲಿ ಈ ನಾಯಿಗಳು ಒಂದೊಂದು ಮೂಲೆಯಲ್ಲಿ ಕುತ್ಕೊಂಡು ನರಳ್ತಾ ಇರುತ್ತಲ್ಲ, ಅದಂತೂ ನೋಡೋಕ್ಕಾಗಲ್ಲ ನನ್ನ ಕೈಲಿ.
ಬಾಯಿಲ್ಲ ಬೇಡ.